ಕೇಳಿರ್ಬೋದು. ಈತ ಅಮೆರಿಕಾದ ಒಬ್ಬ ಖ್ಯಾತ ಛಾಯಾಚಿತ್ರಗ್ರಾಹಕ. ಈತ ತೆಗೆದಿರತಕ್ಕಂತಹ ಚಿತ್ರಗಳಿಗೆ ಅಮೆರಿಕನ್ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆಯವರು ಅದನ್ನ ಪ್ರಕಟ ಮಾಡ್ತಾ ಇದ್ರು. ಇಡೀ ಅಮೆರಿಕದಲ್ಲಿ ಅವನು ತೆಗೆದಿರುವಂತಹ ಆ ಚಿತ್ರಗಳಿಗೆ ಬಹಳ ಬೇಡಿಕೆ ಇತ್ತು. ಹಾಗಾಗಿ ಬಹಳ ಪಾಪ್ಯುಲರ್ ಆಗಿರುವಂತಹ ಒಬ್ಬ ಛಾಯಾಚಿತ್ರಗ್ರಾಹಕ ಅಂತ ಅನಿಸ್ಕೊಂಡಿದ್ದ. ಹಾಗೆ ನಮ್ಮ ಈ ಜಗತ್ತಿನಲ್ಲಿ ಸೋಮಾಲಿಯಾ ಅನ್ನುವಂತಹ ಒಂದು ದೇಶ ಇದೆ. ಸುಮಾರು ಒಂದು 70ರ ದಶಕದ ಸಂದರ್ಭದಲ್ಲಿ ಆ ಸೋಮಾಲಿಯಾ ದೇಶ ಇದೆಯಲ್ಲ, ಬಹಳಷ್ಟು ಬಡತನದಿಂದ ಕೂಡಿರತಕ್ಕಂತಹ ದೇಶ. ಅಲ್ಲಿನ ಜನರಿಗೆ ತಿನ್ಲಿಕ್ಕೆ ಆಹಾರ ಕೂಡ ಇರಲಿಲ್ಲ ಆ 70ರ ದಶಕದಲ್ಲಿ. ಬಹಳಷ್ಟು ಜನ ಸೊಪ್ಪು ಮಣ್ಣು ಎಲ್ಲ ತಿಂದು ಬದುಕ್ತಾ ಇದ್ರಂತೆ. ಅಲ್ಲಿದ್ದಂತಹ ಜನನೇ ಈ ನಿಗ್ರೋ ತರದ ಜನ. ನೀವು ಬೇಕಿದ್ರೆ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ. ಬಹಳ ಬುಡಕಟ್ಟು ಜನಾಂಗದ ಜನ, ಅಷ್ಟು ಬಡತನವನ್ನ ಹೊಂದಿದಂತಹ ದೇಶ. ಈ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆಯವರು ಒಂದು ವಿಚಾರ ಮಾಡ್ತಾರೆ. ಈ ಸೊಮಾಲಿಯಾ ದೇಶದ ಈ ಬಡತನದ ಚಿತ್ರಣವನ್ನ ಇಡೀ ಜಗತ್ತಿಗೆ ತೋರಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ತಮ್ಮ ಅಲ್ಲಿದ್ದಂತಹ ಒಬ್ಬ ಈ ಛಾಯಾಚಿತ್ರ ಗ್ರಾಹಕನನ್ನ ಕರೆದು ಹೇಳ್ತಾರೆ, ನೀನು ಸೋಮಾಲಿಯಾಕ್ಕೆ ಹೋಗಿ ಅಲ್ಲಿದ್ದಂತಹ ಆ ಬಡತನದ ಚಿತ್ರಣಗಳನ್ನ, ಫೋಟೋವನ್ನ ತೆಗೆದುಕೊಂಡು ಬಾ, ಅದನ್ನು ನಾನು ಪತ್ರಿಕೆಯಲ್ಲಿ ಪ್ರಕಟಿಸ್ತೇನೆ, ಅದು ಇಡೀ ಜಗತ್ತಿಗೆ ಗೊತ್ತಾಗ್ತದೆ ಅಂತ ಹೇಳಿ. ತಕ್ಷಣ ರಾಬರ್ಟ್ ನಿಕ್ಸನ್ ನ್ಯೂಯಾರ್ಕ್ ಇಂದ ಸೊಮಾಲಿಯಾಕ್ಕೆ ಬರ್ತಾನೆ. ಸೊಮಾಲಿಯಾಕ್ಕೆ ಆ ದೇಶಕ್ಕೆ ಬಂದು ಇಳಿದಾಗ ಆ ಬಡತನದ ಹಲವಾರು ಕರಾಳ ಮುಖಗಳು ಅವನ ಕಾಣಿಸ್ತದೆ. ಹಾಗೆ ಮುಂದೆ ಹೋಗಿ ಸ್ವಲ್ಪ ದೂರ ಹೋಗಿ ನೋಡಿದಾಗ ಅತ್ಯಂತ ಹೃದಯ ವಿದ್ರಾವಕ ಘಟನೆಯೊಂದು ಅವನಿಗೆ ಕಾಣಿಸ್ತದೆ. ಆ ಘಟನೆ ಏನಂತ ಹೇಳಿದ್ರೆ, ಸ್ವಲ್ಪ ದೂರದಲ್ಲಿ ಈ ವಿಶ್ವಸಂಸ್ಥೆಯವರು ಅಲ್ಲಿದ್ದಂತಹ ಜನರಿಗೆ ಆಹಾರ ಕೊಡಬೇಕು ಅಂತ ಹೇಳಿ ಒಂದು ಗಂಜಿ ಕೇಂದ್ರವನ್ನು ತೆರೆದಿರ್ತಾರೆ. ಗಂಜಿ ಕೇಂದ್ರ ಗೊತ್ತಿದೆಯಲ್ಲ? ಗಂಜಿ ಕೇಂದ್ರ. ಒಂದು ಮಗು ಆ ಗಂಜಿ ಕೇಂದ್ರಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಹೋಗುವಷ್ಟು ಕೂಡ ಶಕ್ತಿ ಇಲ್ಲ. ತೆವಳ್ಕೊಂಡು ಹೋಗ್ತಾ ಇದೆ. ಏನ್ ಮಾಡ್ಕೊಂಡು? ತೆವಳ್ಕೊಂಡು ತೆವಳ್ಕೊಂಡು ಹೋಗ್ತಾ ಇದೆ. ಆ ಮಗುವಿನ ಹಿಂದೆ ಒಂದು ರಣಹದ್ದು ಆ ಮಗುವನ್ನ ಫಾಲೋ ಮಾಡ್ತಾ ಇದೆ. ಯಾಕೆ ಫಾಲೋ ಮಾಡ್ತಾ ಇದೆ ಅಂತಂದ್ರೆ, ಮಗು ಈಗ ಸಾಯ್ಬೋದು, ಇನ್ನೊಂದು 10 ನಿಮಿಷ ಬಿಟ್ಟು ಸಾಯ್ಬೋದು. ಸತ್ತ ತಕ್ಷಣ ಆ ಮಗುವನ್ನ ಎತ್ಕೊಂಡು ಹೋಗಿ ತಿನ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ಆ ರಣಹದ್ದು ಮಗುವನ್ನ ಫಾಲೋ ಮಾಡ್ತಾ ಇದೆ. ಈ ಸನ್ನಿವೇಶವನ್ನ ನೋಡಿದಂತಹ ರಾಬರ್ಟ್ ನಿಕ್ಸನ್ ಅವನಿಗೆ ಗೊತ್ತಾಗ್ಬಿಡ್ತದೆ, ಇದು ಒಂದು ಅದ್ಭುತವಾದಂತಹ ಚಿತ್ರ ಆಗ್ತದೆ ಅಂತ ಹೇಳಿ ನಾಲ್ಕು ಕಡೆಯಿಂದನೂ ಫೋಟೋ ತಗೊಳ್ತಾನೆ. ತಕ್ಷಣ ನ್ಯೂಯಾರ್ಕಿಗೆ ಬರ್ತಾನೆ, ಎಡಿಟರ್ಗೆ ಆ ಫೋಟೋವನ್ನು ಕೊಡ್ತಾನೆ. ಮರುದಿನ ಪತ್ರಿಕೆನಲ್ಲಿ ಆ ಫೋಟೋವನ್ನ ಇಟ್ಟು ಒಂದು ಆರ್ಟಿಕಲ್ ಅನ್ನ ಬರೆದು ಪಬ್ಲಿಷ್ ಮಾಡ್ತಾರೆ. ಪಬ್ಲಿಷ್ ಮಾಡಿದ್ಮೇಲೆ ಆ ಕಾಲದಲ್ಲಿ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ಲಕ್ಷಾಂತರ ಜನ ಓದುಗರಿದ್ರಂತೆ. ಮರುದಿನ ಆ ಚಿತ್ರ ಸಮೇತ ಆ ಆರ್ಟಿಕಲ್ ಅನ್ನು ಓದಿದಂತಹ ಸಾವಿರಾರು ಜನ ಆ ಎಡಿಟರ್ಗೆ ಒಂದು ಮೇಲ್ ಹಾಕ್ತಾರೆ. ಏನ್ ಮೇಲ್ ಹಾಕ್ತಾರೆ ಅಂತಂದ್ರೆ, ಮುಂದೆ ಏನಾಯ್ತು ಅಂತ ಹೇಳಿ. ಮುಂದೆ ಏನಾಯ್ತು ಅಂತಂದ್ರೆ, ಮಗು ಏನಾದ್ರೂ ಗಂಜಿ ಕೇಂದ್ರಕ್ಕೆ ಹೋಗಿ ಮುಟ್ತಾ, ಅಥವಾ ಮಧ್ಯದಲ್ಲಿ ಏನಾದ್ರೂ ಆ ರಣಹದ್ದು ಆ ಮಗುವನ್ನು ಎತ್ಕೊಂಡು ಹೋಯ್ತಾ, ಏನಾಯ್ತು ಅನ್ನೋದನ್ನ ಮರುದಿನ ಪತ್ರಿಕೆನಲ್ಲಿ ಪ್ರಕಟಿಸಿ ಅಂತ ಹೇಳಿ ಓದುಗರು ಎಡಿಟರ್ಗೆ ಮೇಲ್ ಹಾಕ್ತಾರೆ. ಎಡಿಟರ್ಗೆ ಗೊತ್ತಿಲ್ಲ ಈ ಮುಂದೆ ಏನಾಯ್ತು ಅಂತ ಹೇಳಿ. ತಕ್ಷಣ ಅದನ್ನ ರಾಬರ್ಟ್ ನಿಕ್ಸನ್ ಇಮೇಲ್ಗೆ ಮೇಲ್ಗೆ ಹಾಕ್ತಾರೆ. ರಾಬರ್ಟ್ ನಿಕ್ಸನ್ಗೂ ಕೂಡ ಏನಾಯ್ತು ಅಂತ ಗೊತ್ತಿಲ್ಲ. ಮರುದಿನ ಪತ್ರಿಕೆನಲ್ಲಿ ಮುಂದೆ ಏನಾಯ್ತು ಅಂತ ಗೊತ್ತಿಲ್ಲ ಅಂತಾನೆ ಪ್ರಕಟಿಸ್ತಾರೆ. ಆ ಉತ್ತರಕ್ಕಾಗಿ ಕಾಯ್ತಾ ಇದ್ದಂತಹ ಸಾವಿರಾರು ಜನ ಓದುಗರು ಮರುದಿವಸ ಇನ್ನೊಂದು ಮೆಸೇಜ್ ಅನ್ನ ಹಾಕ್ತಾರೆ.